ಭಾರತದಲ್ಲಿ ಟೆಸ್ಲಾ ಕಂಪನಿಯ ಭರ್ಜರಿ ಉದ್ಯೋಗ ನೇಮಕಾತಿ 2025. ವಿಶ್ವದ ಖ್ಯಾತ ಉದ್ಯಮಿ ಬಿಲಿಯನೇರ್ ಎಲಾನ್ ಮಸ್ಕ್ ಒಡೆತನದ ದೈತ್ಯ ಕಂಪನಿ, ಎಲೆಕ್ಟ್ರಿಕ್ ವೆಹಿಕಲ್ ದೈತ್ಯ ಟೆಸ್ಲಾ ಇಂಕ್ ಕಂಪನಿಯು ಭಾರತದಲ್ಲಿ ಉದ್ಯೋಗ ನೇಮಕಾತಿಯನ್ನ ಪ್ರಾರಂಭಿಸಿದೆ. ವಾಹನ ಮಾರಾಟ, ಸರ್ವಿಸ್, ಗ್ರಾಹಕರ ಬೆಂಬಲ, ಕಾರ್ಯಾಚರಣೆ, ವ್ಯವಹಾರ ಸೇರಿದಂತೆ ವಿವಿಧ ವರ್ಗಗಳಲ್ಲಿ ಟೆಸ್ಲಾ ಇಂಕ್ ಭಾರತೀಯರ ನೇಮಕಕ್ಕೆ ಮುಂದಾಗಿದೆ. ಪ್ರತಿಷ್ಠಿತ ಟೆಸ್ಲಾ ಕಾರು ಕಂಪನಿಯಲ್ಲಿ ಉದ್ಯೋಗ ಮಾಡಲು ಬಯಸುವವರು ಭಾರತೀಯರಿಗೆ ಈ ಕೆಳಗಿನ ಒಂದಷ್ಟು ಉದ್ಯೋಗಗಳನ್ನು ನೀಡಿದೆ. ನೀವು ಹೇಗೆ ಮತ್ತು ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಎನ್ನುವುದರ ವಿವರಗಳನ್ನು ಪರಿಶೀಲಿಸಬಹುದು. ಟೆಸ್ಲಾ ಕಂಪನಿಯು ಮಹಾರಾಷ್ಟ್ರದ ಮುಂಬೈ ಸಬರ್ಬನ್ನಲ್ಲಿ ಉದ್ಯೋಗ ಅವಕಾಶವನ್ನು ನೀಡ್ತಾ ಇದೆ. ಸೇವಾ ವ್ಯವಸ್ಥಾಪಕರು, ಟೆಸ್ಲಾ ಸಲಹೆಗಾರ, ಅಂಗಡಿ ವ್ಯವಸ್ಥಾಪಕ, ಸೇವಾ ಸಲಹೆಗಾರ, ಭಾಗ ಸಲಹೆಗಾರ, ವಿತರಣಾ ಕಾರ್ಯಾಚರಣೆಯ ತಜ್ಞರು, ಸೇವಾ ತಂತ್ರಜ್ಞ, ವ್ಯವಹಾರ ಕಾರ್ಯಾಚರಣೆ ವಿಶ್ಲೇಷಕ, ಗ್ರಾಹಕ ಬೆಂಬಲ ಮೇಲ್ವಿಚಾರಕ, ಗ್ರಾಹಕ ವಲಯದಲ್ಲಿ ತಜ್ಞರು, ಆರ್ಡರ್ ಕಾರ್ಯಾಚರಣೆಯ ತಜ್ಞರು, ಒಳಗಿನ ಮಾರಾಟ ಸಲಹೆಗಾರ ಸೇರಿ ವಿವಿಧ ವಲಯಗಳಲ್ಲಿ ನೀವು ಕಾರ್ಯಾಚರಣೆಯನ್ನ ಮಾಡಬಹುದಾಗಿದೆ. ಉದ್ಯೋಗಕ್ಕೆ ಅರ್ಜಿಯನ್ನ ಸಲ್ಲಿಸುವ ವಿಧಾನ ಹೀಗಿದೆ. ಆಸಕ್ತ ಅಭ್ಯರ್ಥಿಗಳು ಮೊದಲು ಟೆಸ್ಲಾ ಇಂಡಿಯಾದ ಅಧಿಕೃತ ವೆಬ್ಸೈಟ್ tesla.comಗೆ ಭೇಟಿ ನೀಡಬೇಕು. ಆ ವೆಬ್ಸೈಟ್ನ ಮುಖಪುಟದಲ್ಲಿ ಲಭ್ಯವಿರುವಂತಹ ವೃತ್ತಿ ಲಿಂಕ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಅಭ್ಯರ್ಥಿಗಳು ದೇಶದಲ್ಲಿ ಉದ್ಯೋಗ ಸ್ಥಳವನ್ನ ನಮೂದಿಸಬೇಕಾದ ಹೊಸ ಪುಟವನ್ನ ತೆರೆದುಕೊಳ್ಳುತ್ತೆ. ನಂತರ ನಿಮಗೆ ಎಲ್ಲಾ ವಿಧದ ಉದ್ಯೋಗ ಪ್ರೊಫೈಲ್ಗಳನ್ನ ಹೊಂದಿರುವ ಪುಟ ಕಾಣಿಸುತ್ತೆ. ಉದ್ಯೋಗ ಪ್ರೊಫೈಲ್ ಅನ್ನ ಕ್ಲಿಕ್ ಮಾಡಿ ಹಾಗೆ ವಿವರಗಳನ್ನ ಸರಿಯಾಗಿ ಓದಿಕೊಳ್ಳಬೇಕು. ನೀವು ಯಾವ ಹುದ್ದೆಗೆ ಅರ್ಹರಂತ ಪರಿಶೀಲನೆ ಮಾಡುವುದು ಅದರಲ್ಲಿ ಕಾಣಿಸುತ್ತೆ. ಅದರ ಲಿಂಕ್ ಅನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಕೇಳಲಾದಂತಹ ವಿವರಗಳನ್ನ ನಮೂದಿಸಿ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಪೂರ್ಣವಾದ ಬಳಿಕ ದೃಢೀಕರಣದ ಪುಟ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಹೆಚ್ಚಿನ ಅಗತ್ಯಕ್ಕಾಗಿ ಅದರ ಹಾಳ್ಪ್ರತಿಯನ್ನ ಇಟ್ಟುಕೊಳ್ಳಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.